ಬೆಳಗಾವಿ ಜಿಲ್ಲೆ. ಇದರ ಪ್ರಾಚೀನ ಹೆಸರು ವೇಣುಗ್ರಾಮ ಎಂದಾಗಿತ್ತು. ಜನಸಂಖ್ಯೆಯಲ್ಲಿ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿರುವ ಜಿಲ್ಲೆ. ಇಲ್ಲಿನ ಆಳ್ವಿಕೆ ನಡೆಸುತ್ತಿದ್ದ ಯಾದವರನ್ನು 1320ರಲ್ಲಿ ಪರಾಭವಗೊಳಿಸಿದ ದೆಹಲಿ ಸುಲ್ತಾನರು ಒಂದಷ್ಟು ವರ್ಷಗಳ ಕಾಲ ಆಡಳಿತ ನಡೆಸಿದ್ದರು. ಬಳಿಕ ವಿಜಯನಗರ ಅರಸರ ಪಾಲಾಯಿತು. 1347ರಲ್ಲಿ ಬಹಮನಿ ಸುಲ್ತಾನರು ಬೆಳಗಾವಿಯ ಉತ್ತರ ಭಾಗವನ್ನು ವಶಪಡಿಸಿದರು. 1473ರಲ್ಲಿ ಬೆಳಗಾವಿ ನಗರ ಹಾಗೂ ದಕ್ಷಿಣದ ಪ್ರದೇಶಗಳು ಬಹಮನಿ ರಾಜರ ಪಾಲಾಯಿತು. 1686ರಲ್ಲಿ ಬಿಜಾಪುರ ಸುಲ್ತಾನರನ್ನು ಮೊಘಲ್ ದೊರೆ ಔರಂಗಜೇಬ್ ಸೋಲಿಸಿದ ಪರಿಣಾಮ ಬೆಳಗಾವಿ ಮೊಘಲರ ಕೈವಶವಾಯಿತು. 1776ರಲ್ಲಿ ಹೈದರಾಲಿಯು ಬೆಳಗಾವಿ ಮೇಲೆ ದಾಳಿ ಮಾಡಿದರು. ಬ್ರಿಟಿಷರ ಸಹಕಾರದಿಂದ ಮಾಧವರಾವ್ ಪೇಶ್ವೆಯ ಪಾಲಾಯಿತು ಬೆಳಗಾವಿ. 1818ರಲ್ಲಿ ಅವರು ಬೆಳಗಾವಿಯನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಹಸ್ತಾಂತರಿಸಿದರು. ಗೋವಾ ಮತ್ತು ಮಹಾರಾಷ್ಟ್ರಗಳೊಂದಿಗೆ ಗಡಿ ಹಂಚಿಕೊಂಡಿರುವ ಬೆಳಗಾವಿ ಗಡಿ ವಿವಾದಕ್ಕಾಗಿ ಸುದ್ದಿಯಲ್ಲಿರುತ್ತದೆ. ಬೆಳಗಾವಿಯನ್ನು ರಾಜ್ಯದ ಎರಡನೇ ರಾಜಧಾನಿಯನ್ನಾಗಿ ಮಾಡುವ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಚಿಂತನೆ ಇದೆ. ಬೆಳಗಾವಿಯು ಸಮುದ್ರ ಮಟ್ಟಕ್ಕಿಂತ 2500 ಅಡಿ ಎತ್ತರದಲ್ಲಿದೆ. 2012ರಲ್ಲಿ ಉದ್ಘಾಟನೆಗೊಂಡಿರುವ ಬೆಟ್ಟದ ಮೇಲಿರುವ ಸುವರ್ಣ ವಿಧಾನಸೌಧವು ಬೆಳಗಾವಿಗೆ ವಿಶೇಷ ಮೆರುಗು ನೀಡಿದೆ. ಬ್ರಿಟಿಷರ ವಿರುದ್ಧ ಹೋರಾಡಿದ ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮಳಿಗೆ ಜನ್ಮ ಕೊಟ್ಟ ಭೂಮಿಯಿದು. ರಾಣಿ ಚೆನ್ನಮ್ಮಳ ಕೋಟೆಯ ಗೋಡೆಯ ಕುರುಹುಗಳು ಇಂದಿಗೂ ಇವೆ. ಕೋಟೆಯ ಅಲ್ಲಲ್ಲಿ ಗೋಡೆಗಳ ಕೃತಕ ರೂಪವನ್ನು ನಿರ್ಮಿಸಿ ಇತಿಹಾಸದ ನೆನಪವನ್ನು ಉಳಿಸಲಾಗಿದೆ. ಬೆಳಗಾವಿ ಕೋಟೆ ಪ್ರವೇಶ ದ್ವಾರದಲ್ಲಿ ಹಿಂದೂ ದೇವಾಲಯವಿದೆ. ಕೋಟೆಯ ಒಳಾಂಗಣದಲ್ಲಿ ಜೈನರ ಬಸದಿ ಇದ್ದು ಕಮಲದ ರೂಪದಲ್ಲಿ ನಿರ್ಮಾಣವಾಗಿರುವುದರಿಂದ ಕಮಲ ಬಸ್ತಿ ಎಂದು ಕರೆಯಲಾಗುತ್ತದೆ. ಸುಮಾರು 1200 ವರ್ಷಗಳ ಪುರಾತನ ಜೈನ ಮಂದಿರವಿದು. ಇದರ ಕೆತ್ತನೆಯು ಪೌರಾಣಿಕ ಕಥೆಗಳಲ್ಲಿ ಬರುವ ಜಕಣಾಚಾರ್ಯನದು ಎಂದು ಜನಪದ ಇತಿಹಾಸ ಹೇಳುತ್ತದೆ. ಕೋಟೆಯೊಳಗಡೆ ಹಜರತ್ ಸೈಯದ್ ಬಾದ್ಶಾ ಬದ್ರುದ್ದೀನ್ ಜಿಸ್ತಿ ದರ್ಗಾ ಇದೆ. ಇವರು ದೆಹಲಿ ಹಜರತ್ ಖಾಜಾ ಬಖ್ತಿಯಾರ್ ಕಾಕಿ ರಹಮಹುಲ್ಲಾರವರ ಖಲೀಫಾ ಎಂದು ನಂಬಲಾಗುತ್ತದೆ. ಹಜರತ್ ಫೀರ್ ಹಟ್ಟೋ ಅಸದ್ ಖಾಲಾರಿ ಪಾಷಾ ದರ್ಗಾ ಹಿಜರಿ 959 ರಂಜಾನ್ ತಿಂಗಳ 13ರಲ್ಲಿ ನಿಧನರಾದ ಇವರು ಸೂಫಿ ಸಂತರು, ರಾಜರೂ ಆಗಿದ್ದರು. ಇವರು ಬೆಳಗಾವಿಯನ್ನು 38 ವರ್ಷಗಳ ಕಾಲ ಆಳಿದವರು. ಈ ದರ್ಗಾದ ಸುತ್ತಲೂ ಸಲಾತ್ ತಾಜಿನ ಸುಂದರ ಕೆತ್ತನೆಗಳು ಕಣ್ಮನ ಸೆಳೆಯುತ್ತದೆ.
يا رسول الله شفاعة يا حبيب الله شفاعة.
ಬೆಳಗಾವಿಯ ಜಾಮಿಯಾ ಮಸೀದಿ ಇದನ್ನು ಕಟ್ಟಿಸಿದ್ದು 1581ರಲ್ಲಿ ಆದಿಲ್ ಶಾಹಿ ದೊರೆ.
ನೂರಾನಿ ದರ್ಬಾರ್ ಮದೀನೆ ವಾಲೆ.
ಗಾಣಿಕೊಪ್ಪ ಹಳ್ಳಿ ಇದು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಕಟ್ಟಕಡೆಯ ಹಳ್ಳಿ. ಇಲ್ಲಿರುವ ಒಟ್ಟು ಜನಸಂಖ್ಯೆ ಸುಮಾರು 320 ಮಂದಿಯಷ್ಟೇ ಮುಸ್ಲಿಮರು. ಒಟ್ಟು ಮುಸ್ಲಿಂ ಮನೆಗಳಿರುವುದು 3. ಧಾರ್ಮಿಕ ಶಿಕ್ಷಣದ ವ್ಯವಸ್ಥೆಯೇ ಇಲ್ಲ. 1972ರಲ್ಲಿ ನಿರ್ಮಿಸಿದ ಸಣ್ಣ ಮಸೀದಿ ಇದ್ದರೂ ಧಾರ್ಮಿಕ ಆಚರಣೆಗಳ ಬಗ್ಗೆ ಸ್ಪಷ್ಟವಾದ ಜ್ಞಾನ ಇಲ್ಲಿನವರಿಗಿಲ್ಲ. ಊರಿನ ವೃದ್ಧರೊಬ್ಬರು ಮಾತ್ರ ಮಸೀದಿಗೆ ಬಂದು ನಮಾಜ್ ಮಾಡುತ್ತಾರೆ.
ನಮಾಜ್ ಮಾಡ್ತಾನೆ ರೀ ಸರ್, ಮಾಡ್ತೇನೆ ಅಲ್ಲ ಮಾಡ್ಕೋತೇನೆ ರೀ ಪರಮಾತ್ಮ. ಯಾರು ಬರ್ಬೋದು ಸರ್? ತಿಗಡಿ ಮಂದಿ ಬರ್ತಾರೆ, ತಿಗಡಿ ಮಂದಿ ಬರ್ತಾರೆ, ನಮಾಜ್ ಬರ್ತಾರೆ, ಎತ್ತ ಕರಿ ಅಂತಾರೆ. ಯಾರು ಬರ್ಬೋದು ಅವ್ರು? ಯಾರು? ಇವರು ಪರಮಾತ್ಮ ಬೇಡ ಅವ್ರಿಗೆ, ಪರಮಾತ್ಮ ಬೇಡ ಅವ್ರಿಗೆ.
Each minute, each hour, in all of His power, each flower, each tree, everything.
ಇಲ್ಲಿನ ಮುಸ್ಲಿಂ ಮಹಿಳೆಯರಿಗೆ ನಮಾಜ್ ಎಂದರೇನೆಂದೇ ಗೊತ್ತಿಲ್ಲ. ಹಿರೇಬಾಗೇವಾಡಿಯ ಹಜರತ್ ಸೈಯದ್ ಮುಹಮ್ಮದ್ ಗೌಸ್ ಶಾ ವಲಿ ಖಾದ್ರಿ ದರ್ಗಾ ಒಂದು ಜಿಯಾರತ್ ಕೇಂದ್ರ. ಸುಮಾರು 300 ವರ್ಷಗಳ ಹಿಂದಿನ ಮಕ್ಬರ ಇದು. ಮದ್ರಾಸ್ ಇವರ ಹುಟ್ಟೂರು. ಬಂಕಾಪುರದ ಹಜರತ್ ಅಲಾವುದ್ದೀನ್ ಶಾ ಖಾದ್ರಿಯವರ ಖಲೀಫಾ ಎಂದು ಮೌಖಿಕ ಚರಿತ್ರೆ ಹೇಳುತ್ತದೆ. ಉಡುಪಿ ಜಿಲ್ಲೆ.